ಈ ಘಟನೆ ನಡೆದಿದ್ದು ಕೆನಡಾದ ಮೆಡಿಸಿನ್ ಹ್ಯಾಟ್ ಅಲ್ಬರ್ಟ್ ಸ್ಥಳದಲ್ಲಿ. ಅಂದು ಏಪ್ರಿಲ್ 23, 2006 ಬೆಳಗಿನ ಜಾವ. ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನ ಮನೆಗೆ ಭೇಟಿಯಾಗಲು ಹೋಗ್ತಾನೆ. ತನ್ನ ಸ್ನೇಹಿತನ ಮನೆಯ ಬಾಗಿಲನ್ನ ತಟ್ಟಿದಾಗ ಯಾವುದೇ ಪ್ರತಿಕ್ರಿಯೆ ಅವನಿಗೆ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಎಷ್ಟೇ ಬಾರಿ ಕೂಗಿದ್ರು ಕೂಡ ಅವನಿಗೆ ಯಾವುದೇ ಉತ್ತರ ಕೂಡ ದೊರೆಯೋದಿಲ್ಲ. ಅದಾದ ನಂತರ ಆ ವ್ಯಕ್ತಿ ಆ ಮನೆಯ ಕಿಟಕಿಯಲ್ಲಿ ಹೋಗಿ ನೋಡ್ತಾನೆ. ಆ ದೃಶ್ಯ ನೋಡಿ ತನ್ನ ಜೀವನದಲ್ಲಿಯೇ ಎಂದೂ ಮರೆಯಲಾರದ ಘಟನೆ ಆ ಕಿಟಕಿಯಲ್ಲಿ ನೋಡಿದ ದೃಶ್ಯ ಆ ವ್ಯಕ್ತಿಗೆ ಆಗುತ್ತೆ. ಆ ವ್ಯಕ್ತಿ ಆ ಕಿಟಕಿಯಲ್ಲಿ ಏನ್ ನೋಡಿರ್ತಾನೆ ಅಂತ ಅಂದ್ರೆ, ಆ ಮನೆ ಒಂದು ಅಸಹಜವಾದ ನಿಶ್ಶಬ್ದದಿಂದ ಹುಡ್ಕೊಂಡ್ಬಿಟ್ಟಿರುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಆ ಮನೆಯ ಹಾಲ್ನಲ್ಲಿ ಬರೀ ರಕ್ತದಿಂದನೇ ತುಂಬ್ಕೊಂಡ್ಬಿಟ್ಟಿರುತ್ತೆ. ಈ ಘಟನೆಯನ್ನ ನೋಡಿ ಆ ವ್ಯಕ್ತಿ ಕೈ ನಡ್ಗೋದಕ್ಕೆ ಶುರು ಆಗುತ್ತೆ. ಬೆಚ್ಚಿ ಬಿದ್ದ ಅವನು ಪೊಲೀಸ್ಗೆ ಕರೆ ಮಾಡ್ತಾನೆ. ವಿಚಾರ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸ್ತಾರೆ. ಮನೆ ಒಳಗೆ ಬಂದ ಪೊಲೀಸರಿಗೆ ಮೊದಲಿಗೆ ಕಂಡಿದ್ದು ಒಂದು ಭೀಕರವಾಗಿ ಕೊಲೆಗೊಳಗಾದ ಒಂದು ಮೃತದೇಹ. ಆ ಮೃತದೇಹದ ಕೈಗಳನ್ನ ನೋಡ್ತಾ ಇದ್ರೆ ತನ್ನ ಫ್ಯಾಮಿಲಿಯನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಹೋರಾಡದಂತೆ ಕಾಣ್ತಾ ಇತ್ತು. ಆ ಮೃತದೇಹವನ್ನ ತನ್ನ ಸ್ನೇಹಿತ ಗಮನಿಸಿ ಹೇಳ್ತಾನೆ, ಇವನು ಈ ಮನೆಯ ಓನರ್ ಮಾರ್ಕ್ ರಿಚರ್ಡ್ಸನ್. ಮುಂದೆ ಬಂದ ಪೊಲೀಸರು ಬೆಡ್ರೂಮ್ಗಳಿಗೆ ಹೋಗ್ತಾರೆ. ಅಲ್ಲಿ ಪೊಲೀಸರು ಆ ದೃಶ್ಯವನ್ನು ನೋಡಿ ಅಚ್ಚರಿಗೊಳಗಾಗ್ತಾರೆ. ಯಾಕೆ ಅಂತ ಅಂದ್ರೆ, ಮಾರ್ಕ್ ರಿಚರ್ಡ್ಸನ್ನ ಹೆಂಡತಿಯು ಕೂಡ ಭೀಕರವಾಗಿ ಕೊಲೆಗೀಡಾಗಿರ್ತಾಳೆ. ಆಕೆ ಹೆಸರು ಡೆಬ್ರಾ ರಿಚರ್ಡ್ಸನ್. ಆಕೆ ಮೃತದೇಹವನ್ನ ಪೊಲೀಸರು ಗಮನಿಸಿದಾಗ ಆಕೆಯ ಕೊನಕ್ಷಣದಲ್ಲಿ ಕಂಡ ಭಯದ ಗುರುತು ಇನ್ನೂ ಆ ಕಣ್ಣುಗಳಲ್ಲಿ ಹಾಗೆ ಉಳಿದಿರುತ್ತೆ. ಮತ್ತೊಂದು ಕೊಠಡಿಗೆ ಪೊಲೀಸರು ಬಂದಾಗ ಅವರ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತೆ. ಅಷ್ಟೇ ಅಲ್ಲ, ನೋವಿನ ಜೊತೆ ಕೋಪ, ರೋಷನು ಕೂಡ ಉಂಟಾಗುತ್ತೆ. ಯಾಕೆ ಅಂತ ಅಂದ್ರೆ, ಮಾರ್ಕ್ ರಿಚರ್ಡ್ಸನ್ಗೆ 8 ವರ್ಷದ ಒಬ್ಬ ಮಗನಿರ್ತಾನೆ. ಅವನ ಹೆಸರು ಜೇಕಬ್. ಅವನನ್ನು ಕೂಡ ಆ ಕೊಠಡಿಯಲ್ಲಿ ಕ್ರೂರತೆಯಿಂದ ಕೊಲೆ ಮಾಡಿರ್ತಾರೆ. ಒಟ್ಟಾರೆ ಆ ಮನೆ 3 ಮೃತದೇಹಗಳಿಂದ ತುಂಬಿರುತ್ತೆ. ಆದ್ರೆ Achchari ವಿಚಾರ ಏನು ಅಂತ ಅಂದ್ರೆ, ಅಲ್ಲಿ 12 ವರ್ಷದ ಒಬ್ಬ ಹುಡುಗಿ ನಾಪತ್ತೆಯಾಗಿರ್ತಾಳೆ. ಆಕೆ ಹೆಸರು ಏನು ಅಂತ ಅಂದ್ರೆ ಜಾಸ್ಮಿನ್ ರಿಚರ್ಡ್ಸನ್. ಆಕೆ ಮಾರ್ಕ್ ರಿಚರ್ಡ್ಸನ್ನ ಮಗಳಾಗಿರ್ತಾಳೆ. ಆಕೆಗೆ ಸ್ನೇಹಿತರೆ 12 ವರ್ಷ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಜಾಸ್ಮಿನ್ಗೆ ಕೇವಲ 12 ವರ್ಷ. ಅವಳು ಎಲ್ಲಿಗೆ ಹೋಗಿರಬಹುದು, ಅವಳನ್ನ ಯಾರಾದ್ರೂ ಕಿಡ್ನಾಪ್ ಮಾಡಿರಬಹುದಾ ಅನ್ನುವ ಪ್ರಶ್ನೆಗಳು ಪೊಲೀಸರಿಗೆ ಶುರು ಆಗುತ್ತೆ. ಇಷ್ಟೆಲ್ಲ ಪ್ರಶ್ನೆಗಳೊಂದಿಗೆ ಆ ಮನೆಯನ್ನ ಹುಡ್ಕೋದಕ್ಕೆ ಪೊಲೀಸರು ಶುರು ಮಾಡ್ತಾರೆ. ಜಾಸ್ಮಿನ್ ರಿಚರ್ಡ್ಸನ್ನ ರೂಮ್ನ ಹುಡುಕ್ತಾ ಇರ್ಬೇಕಾದ್ರಾಗ ಆಕೆಯ ರೂಮಿನ ಗೋಡೆಗಳಲ್ಲಿ ಗಾಥಿಕ್ ಪೋಸ್ಟರ್ಗಳು, ಅಷ್ಟೇ ಅಲ್ಲ ವೆಂಪೈರ್ ಚಿತ್ರಗಳನ್ನ ಆಕೆ ಅಂಟಿಸ್ಕೊಂಡಿರ್ತಾಳೆ. ಇದನ್ನು ಗಮನಿಸಿದ ಪೊಲೀಸರು ಇಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನ್ಸುತ್ತೆ. ಅಷ್ಟೇ ಅಲ್ಲ, ಪೊಲೀಸರಿಗೆ ಆಕೆಯ ಆನ್ಲೈನ್ ಚಾಟ್ಗಳು ಕೂಡ ದೊರೆಯುತ್ತವೆ. ಅಲ್ಲಿ ಕೊನೆಯ ಚಾಟನ್ನ ನೋಡಿದಾಗ ಪೊಲೀಸರಿಗೆ ಆಶ್ಚರ್ಯವಾಗುತ್ತೆ. ಅದೇನಂತ ಅಂದ್ರೆ, "We should kill them all, then we can be together."
ಈ ಲೈನ್ಗಳನ್ನ ಓದಿದ ಪೊಲೀಸರಿಗೆ ಇಲ್ಲಿ ಏನೋ ಸಮಸ್ಯೆ ಇದೆ. ತನಿಖೆ ಮುಂದುವರಿಸಿದ ಪೊಲೀಸರಿಗೆ ಮತ್ತೊಂದು ಹೆಸರು ಗೊತ್ತಾಗತ್ತೆ. ಆ ವ್ಯಕ್ತಿಯ ಹೆಸರು ಜೆರಮೆ ಸ್ಟೈನ್ಕೆ. ಇವನು ಒಂಥರ ಸೈಕೋ ಅಬ್ನಾರ್ಮಲ್ ವ್ಯಕ್ತಿ ಆಗಿರ್ತಾನೆ. ಇವನು 23 ವರ್ಷದವನಾಗಿದ್ರೂ ಕೂಡ 300 ವರ್ಷದ ವೆಂಪೈರ್ ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇರ್ತಾನೆ. ವೆಂಪೈರ್ ಅಂತ ಅಂದ್ರೆ ಸ್ನೇಹಿತರೆ, ಯುರೋಪಿನ ಪುರಾಣಗಳಲ್ಲಿ ಮನುಷ್ಯರನ ರಕ್ತವನ್ನ ಹೀರುವಂತವನು ಅಥವಾ ರಕ್ತ ಪಿಶಾಚಿ ಅಂತಾನೆ ಕರೀತಾರೆ. ಈ ವ್ಯಕ್ತಿ ಆ ತರ ಅಬ್ನಾರ್ಮಲ್ ಅಂದ್ರೆ ಆ ರಕ್ತ ಪಿಶಾಚಿಯ ಮೈಂಡ್ ಸೆಟ್, ನಾನೊಂಥರ ಸೈಕೋ ಅನ್ನೋ ಫೀಲಿಂಗ್ ನಲ್ಲೇ ಇರ್ತಾನೆ. ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂದ್ರೆ, ಈ ಜೆರಮೆ ಜೊತೆ 12 ವರ್ಷದ ಜಾಸ್ಮಿನ್ ರಿಲೇಶನ್ಶಿಪ್ ನಲ್ಲಿ ಇರ್ತಾಳೆ. ಈ ಮಾಹಿತಿ ತಿಳಿದುಕೊಂಡ ಪೊಲೀಸರು ಅವರಿಬ್ಬರನ್ನ ಹಿಡಿಯೋದಕ್ಕೋಸ್ಕರ ಹುಡುಕಾಟ ಶುರು ಮಾಡ್ತಾರೆ. ಒಂದು ರಾತ್ರಿ ಊರಿನ ಹೊರವಲಯದಲ್ಲಿ ಪೆಟ್ರೋಲ್ ಬಂಕ್ನ ಹತ್ರ ಇಬ್ರು ಸಿಕ್ಕಾಕೊಳ್ತಾರೆ. ಇಲ್ಲಿ ಮತ್ತೆ ಆಶ್ಚರ್ಯ ಹುಟ್ಟುವಂತಹ ಘಟನೆಗಳು ಆಗುತ್ತೆ ಸ್ನೇಹಿತರೆ. ಏನು ಅಂತ ಅಂದ್ರೆ, ಪೊಲೀಸರು ಅರೆಸ್ಟ್ ಮಾಡ್ಬೇಕಾದ್ರೆ ಜಾಸ್ಮಿನ್ನ ಮುಖದಲ್ಲಿ ಯಾವುದೇ ಭಯ ಆಗಲಿ ಪಶ್ಚಾತ್ತಾಪವಾಗಿ ಇರೋದಿಲ್ಲ. ಯಾಕೆ? ಆಕೆ ಪೊಲೀಸರಿಗೆ ಒಂದ್ ಮಾತು ಹೇಳ್ತಾಳೆ, "We did what we had to do." ನಾವ್ ಏನ್ ಮಾಡ್ಬೇಕಾಗಿತ್ತೋ ಅದನ್ನ ಮಾಡಿದೀವಿ ಅಂತ ನಗ್ನಗ್ತಾನೆ ಹೇಳ್ತಾಳೆ. 12 ವರ್ಷದವಳಿಂದ ಮೂರು ಜನರ ಹತ್ಯೆ ಆಗಿರೋ ವಿಚಾರ ಪೊಲೀಸರಿಗೆ ನಂಬಕೆ ಆಗ್ತಾರಲ್ಲ. ವಿಚಾರಣೆ ಶುರು ಮಾಡಿದ ಪೊಲೀಸರಿಗೆ ಸತ್ಯದ ನೂರು ತುಂಡುಗಳು ಒಂದಾಗ್ತಾ ಹೋಗುತ್ತೆ. ವಿಚಾರಣೆ ಮಾಡ್ತಿರ್ಬೇಕಾದಾಗ ಪೊಲೀಸರಿಗೆ ಗೊತ್ತಾಗುತ್ತೆ, ಜಾಸ್ಮಿನ್ ಮತ್ತು ಜೆರೆಮೆ ಇಬ್ರು ಆನ್ಲೈನ್ ಅಲ್ಲಿ ಪರಿಚಯ ಆಗ್ತಾರೆ. ಜಾಸ್ಮಿನ್ಗೆ ಜೆರೆಮೆಯ ಒಂದು ಸೈಕಿಕ್ ನೇಚರು, ಕತ್ಲಲ್ಲೇ ಇರುವುದು, ವೆಂಪೈರ್ ಗುಣಲಕ್ಷಣಗಳು ಈಕೆಗೆ ಇಷ್ಟ ಆಗ್ತಾ ಹೋಗುತ್ತೆ. ಆಕೆ ಅವನಿಗೆ ಮನಸೋತು ಅವನನ್ನ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ಎಟ್ ಒನ್ ಪಾಯಿಂಟ್ ಈ ವಿಚಾರ ತನ್ನ ತಂದೆ ಮಾರ್ಕ್ ಹಾಗೂ ತನ್ನ ತಾಯಿ ಡೆಬ್ರಾಗೆ ತಿಳಿಯುತ್ತೆ. ಈ ವಿಚಾರ ತಿಳಿದ ತಂದೆ ತಾಯಿ ಆಕೆಗೆ ಸಿಕ್ಕಾಪಟ್ಟೆ ಬೈತಾರೆ ಸ್ನೇಹಿತರೆ. ಆದ್ರೆ ಈಕೆ ಅವರ ಮಾತನ್ನ ಕೇಳ್ತಾ ಇರೋದಿಲ್ಲ. ಮಾರ್ಕ್ ಹಲವಾರು ಬಾರಿ ಅವನ ಜೊತೆ ಮಾತಾಡಬೇಡ, ಜೆರಮೆ ಸರಿ ಇಲ್ಲ ಅಂತ ಹೇಳಿದ್ರು ಕೂಡ ಆಕೆ ಅವರ ತಂದೆ ಹೇಳಿದ ಮಾತುಗಳನ್ನ ಕೇಳ್ತಾ ಇರೋದಿಲ್ಲ. ಒಂದು ದಿನ ಜೆರಮೆ ಮತ್ತು ಜಾಸ್ಮಿನ್ ಇಬ್ರು ಕೂಡ ಮಾತಾಡ್ಕೊಳ್ತಾರೆ. ನಿನ್ನ ತಂದೆ ತಾಯಿ ಇದ್ರೆ ನಾವಿಬ್ರು ಒಂದಾಗೋಕ್ ಆಗೋದಿಲ್ಲ, ಅವ್ರ ಇಬ್ರು ಅನ್ನು ಕೂಡ ನಾವು ಕೊಲೆ ಮಾಡೋಣ ಅಂತ ಸಂಚಾಕೊಳ್ತಾರೆ. ಇಬ್ರು ಕೂಡ ಪ್ಲಾನ್ ಮಾಡಿ ಡಿಸೈಡ್ ಮಾಡ್ತಾರೆ. ಅಂದು ಏಪ್ರಿಲ್ 22, 2006. ಮಾರ್ಕ್ ಹಾಗೂ ತನ್ನ ಫ್ಯಾಮಿಲಿ ಆ ಮನೆಯಲ್ಲಿ ನಗ್ನಗ್ತಾ ಊಟ ಮಾಡಿ ಆರಾಮಾಗಿರ್ತಾರೆ. ಮಾರ್ಕ್ ಹಾಗೂ ಡೆಬ್ರಾ ಯಾವತ್ತೂ ತನ್ನ ಕನಸಿನಲ್ಲಿ ಅನ್ಕೊಂಡಿರೋದಿಲ್ಲ ತನ್ನ ಮಗಳಿಂದನೇ ತಾವು ಕೊಲೆಗೀಡಾಗ್ತಾರೆ ಅಂತ. ಆದ್ರೆ ವಿಧಿ ಬೇರೆನೇ ಇತ್ತು ಸ್ನೇಹಿತರೆ. ಜೆರಮೆ ಆ ದಿನ ಜೆರೆಮೆ ಆ ರಾತ್ರಿ ಅವರಿಬ್ಬರನ್ನು ಕೊಲ್ಲೋದಕ್ಕೋಸ್ಕರ ಆ ಮನೆಗೆ ಬರ್ತಾನೆ. ಜಾಸ್ಮಿನ್ನ ತಂದೆ ತಾಯಿ ಅವನನ್ನ ತಡೆಯೋದಕ್ಕೆ ಯತ್ನಿಸ್ತಾರೆ. ಆದ್ರೆ ಜೆರೆಮೆ ಅವರಿಬ್ಬರನ್ನ ಭೀಕರವಾಗಿ ಕೊಲೆ ಮಾಡ್ತಾನೆ. ಆ ಮನೆಯ ಸಣ್ಣ ಕೊಠಡಿಯಲ್ಲಿ ಜಾಕೋಬ್, 8 ವರ್ಷದ ಆ ಹುಡುಗ, ನಗ್ನಗ್ತಾ ಆಟ ಆಡ್ತಾ ಇರ್ತಾನೆ. ಆಗ ಜೆರೆಮೆಯ ಆ ಹುಡುಗನನ್ನ ನೋಡಿ ಅವನನ್ನ ಕೊಲೆ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಆ 300 ವರ್ಷದ ವೆಂಪೈರ್, ನಾನು ಸೈಕೋ, ಆ ರೀತಿ ಮನಸ್ಥಿತಿ ಇರತಕ್ಕಂತಹ ವ್ಯಕ್ತಿ ಆ ಸಣ್ಣ ಹುಡುಗನನ್ನ ಕೊಲೆ ಮಾಡೋದಕ್ಕೆ ಹಿಂಜರಿತಾನೆ. ಆದ್ರೆ ಜಾಸ್ಮಿನ್ ಆ ವ್ಯಕ್ತಿಯ ಜೊತೆ ಮಾತಾಡಿ ಮಾತಾಡಿ, ಆ ವ್ಯಕ್ತಿಯ ಜೊತೆ ಇದ್ದು ಅವಳ ಮನಸ್ಥಿತಿ ಅವನಕ್ಕಿಂತ ಹೆಚ್ಚು ಸೈಕಿಕ್ ಆಗಿಬಿಟ್ಟಿರುತ್ತೆ. ನಾನು ಆ ಜಾಕೋಬ್ನನ್ನ ಕೊಲೆ ಮಾಡ್ತೀನಿ, I will do it ಅಂತ ಹೇಳಿ ಅವನ ಕೈಯಲ್ಲಿದ್ದ ಚಾಕುವನ್ನ ತೆಗೆದುಕೊಂಡು 12 ವರ್ಷದ ಒಬ್ಬ ಹುಡುಗಿ ತನ್ನ 8 ವರ್ಷದ ತಮ್ಮನನ್ನ ಕೊಲೆ ಮಾಡ್ತಾಳೆ. ಈ ಘಟನೆ ಕೆನಡಾದ ಇತಿಹಾಸದಲ್ಲಿ ಅಪರೂಪ ಸ್ನೇಹಿತರೆ. ಅಷ್ಟೇ ಅಲ್ಲ, ಕೆನಡಾದ ಅತಿ ಚಿಕ್ಕ ವಯಸ್ಸಿನ ಕ್ರಿಮಿನಲ್ ಜಾಸ್ಮಿನ್ ಆಗಿದ್ದಾಳೆ. ಇನ್ವೆಸ್ಟಿಗೇಷನ್ ಎಲ್ಲ ಮುಗಿದ ನಂತರ ಡಿಸೆಂಬರ್ 15, 2008ರಲ್ಲಿ ಜೆರೆಮೆಗೆ ಲೈಫ್ ಇಂಪ್ರಿಸನ್ಮೆಂಟ್ ಪನಿಷ್ಮೆಂಟ್ ಆಗುತ್ತೆ. ಜಾಸ್ಮಿನ್ ಕೇವಲ 12 ವರ್ಷದವಳಾಗಿದ್ದರಿಂದ ಆಕೆಗೆ ಆಗಿನ ಕಾನೂನಿನ ಪ್ರಕಾರ ಕೇವಲ 10 ವರ್ಷಗಳ ಕಾಲ ಶಿಕ್ಷೆ ಕೊಡ್ತಾರೆ. 2016ರಲ್ಲಿ ಜಾಸ್ಮಿನ್ ಜೈಲಿನಿಂದ ಬಿಡುಗಡೆಗೊಂಡು ತನ್ನ ಹೊಸ ಜೀವನವನ್ನ ಪ್ರಾರಂಭ ಮಾಡ್ತಾಳೆ. ಈಗ ಆಕೆಗೆ ಹೊಸ ಹೆಸರು, ಹೊಸ ಗುರುತು, ಹೊಸ ಜೀವನ.